ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಕಲೆಗಳನ್ನು ಕಡಿಮೆ ಮಾಡಿಕೊಂಡು ತ್ವಚೆಯ ಕಾಂತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಹಾಯಕವಾಗಿರುವಂಥ ಒಂದು face ಪ್ಯಾಕನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ರೆಡಿ ಮಾಡ್ಕೊಳ್ಳುವಂತಹ ಈ face ಪ್ಯಾಕ್ನಿಂದ ತ್ವಚೆಯ ಕಾಂತಿಯನ್ನು ನಾವು ಖಂಡಿತವಾಗ್ಲೂ ಹೆಚ್ಚಿಸ್ಕೊಳ್ಬಹುದು. ಹಾಗಾಗಿ ಫ್ರೆಂಡ್ಸ್, ವಾರದಲ್ಲಿ 2 ಬಾರಿ ಈ face ಪ್ಯಾಕನ್ನು ಬಳಸಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ನಿಮ್ಮದಾಗತ್ತೆ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ face ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ನೀವು ಮಾರ್ಕೆಟಿಂದ ತಂದು ಬಳಸಬಹುದು ಅಥವಾ ಮನೆಯಲ್ಲಿ ಕೂಡ ಇದನ್ನು ರೆಡಿ ಮಾಡ್ಕೊಳ್ಬಹುದು. ಅಕ್ಕಿಯನ್ನು ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕಿ ಫೈನಾಗಿ ಪೌಡರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಪೌಡರ್ ಆಗಿಲ್ಲ ಅಂತಂದರೆ ನೀವು ಅದನ್ನು ಗಾಳಿಸ್ಕೊಂಡ್ಬಿಡಿ. ಗಾಳಿಸ್ಕೊಂಡ್ರೆ ಚೆನ್ನಾಗಿ ಪೌಡರ್ ನಿಮಗೆ ಸಿಗುತ್ತೆ. ಅದನ್ನು ನಾವಿಲ್ಲಿ face ಪ್ಯಾಕಲ್ಲಿ ಬಳಸಬಹುದು. ಸೌಂದರ್ಯವನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಮಾರ್ಕೆಟಿನ ಉತ್ಪನ್ನಗಳಿಗೆ ಮೊರೆ ಹೋಗುವ ಬದಲಾಗಿ ಒಂದೆರಡು ಚಮಚ ಅಕ್ಕಿ ಹಿಟ್ಟು ನಮ್ಮ ಚರ್ಮದ ಕಾಂತಿಯನ್ನು ವೃದ್ಧಿಸುತ್ತೆ. ಅಕ್ಕಿ ಹಿಟ್ಟಿನಲ್ಲಿರುವಂತಹ ಪೋಷಕಾಂಶಗಳು ನಮ್ಮ ಸೌಂದರ್ಯಕ್ಕೆ ಅತ್ಯುತ್ತಮವಾದಂತಹ ಪ್ರಯೋಜನವನ್ನು ನೀಡುತ್ತೆ. ಆಮೇಲೆ ನಮಗೆ ಬೇಕಾಗಿರುವಂಥದ್ದು ಕಡಲೆ ಹಿಟ್ಟು. ಸೊ ಕಡಲೆ ಹಿಟ್ಟಿನಲ್ಲಿ ಕ್ಲೆನ್ಸಿಂಗ್ ಪ್ರಾಪರ್ಟೀಸ್ ಇರುತ್ತೆ. ಇದು ನಮ್ಮ ತ್ವಚೆಯಲ್ಲಿರುವಂತಹ ಕೊಳಕು ಮತ್ತು ಹೆಚ್ಚುವರಿ ಎಣ್ಣೆಯನ್ನು ತೆಗೆದುಹಾಕೋದಕ್ಕೆ ಸಹಾಯ ಮಾಡುತ್ತೆ. ಮುಖದ ಮೇಲೆ ಅಗತ್ಯವಾದಂತಹ ಹೊಳಪನ್ನು ನೀಡೋದಕ್ಕೆ ಕಡಲೆ ಹಿಟ್ಟಿನ face pack ತುಂಬಾ ಸಹಾಯ ಮಾಡುತ್ತೆ. ಆಮೇಲೆ ನಮಗೆ ಬೇಕಾಗಿರುವಂಥದ್ದು ಹಸಿ ಹಾಲು. ದಿನನಿತ್ಯ ಎದುರಿಸುವಂತಹ ಧೂಳು, ಮಾಲಿನ್ಯದ ಹೊಗೆ, ಸೂರ್ಯನ ಕಿರಣಗಳು, ಸೌಂದರ್ಯವರ್ಧಕ ಉತ್ಪನ್ನಗಳು ನಮ್ಮ ತ್ವಚೆಯ ಮೇಲೆ ಏನಾಗುತ್ತೆ, ನೇರವಾಗಿ ಪ್ರಭಾವವನ್ನು ಬೀರುತ್ತೆ. ಅವುಗಳ ಪ್ರಭಾವದಿಂದ ನಮ್ಮ ತ್ವಚೆ ಮಂಕಾಗುವಂಥದ್ದು, ಒರಟಾಗುವಂಥದ್ದು, ತೇವಾಂಶವನ್ನು ಕಳೆದುಕೊಳ್ಳುವಂಥದ್ದು, ಮೊಡವೆಗಳು ಕಾಣಿಸ್ಕೊಳ್ಳುವಂಥದ್ದು, ಸುಕ್ಕು, ಹೀಗೆ ವಿವಿಧ ರೀತಿಯಾದಂತಹ ಚರ್ಮದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಚರ್ಮದ ಆರೈಕೆಗೆ ಸಾಕಷ್ಟು ನೈಸರ್ಗಿಕ ಉತ್ಪನ್ನಗಳು ದೊರೆಯುತ್ತೆ. ಅವುಗಳಲ್ಲಿ ಹಾಲು ಕೂಡ ಒಂದು. ಮತ್ತು ಲಿಂಬೆಹಣ್ಣಿನ ರಸ. ಸೊ ಲಿಂಬೆಹಣ್ಣಿನ ರಸ ನಿಮಗೆ ಬೇಕಾದರೆ ಯೂಸ್ ಮಾಡಬಹುದು. ಒಂದು ವೇಳೆ ನಿಮ್ಮ ಚರ್ಮಕ್ಕೆ ಅದು ಸೂಟ್ ಆಗೋದಿಲ್ಲ ಅಂತಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಆಮೇಲೆ ಜೇನುತುಪ್ಪ. ಸೊ ಜೇನುತುಪ್ಪದ face pack ಬಳಸಿ ನೋಡಿ, ನಿಮ್ಮ ಮುಖ ಸಖತ್ glowing ಆಗುತ್ತೆ. ಜೇನುತುಪ್ಪ ಚರ್ಮವನ್ನು ಹೈಡ್ರೇಟ್ ಮಾಡುತ್ತೆ, ಮೊಡವೆಗಳನ್ನು ನಿವಾರಿಸುತ್ತೆ ಮತ್ತು ಚರ್ಮಕ್ಕೆ ಹೊಳಪನ್ನು ನೀಡುತ್ತೆ. ಮತ್ತು 1 ಚಮಚ aloe vera gel. So aloe vera gel readymade ಆದರೂ ಯೂಸ್ ಮಾಡಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಅಲೋವೆರಾ ಗಿಡ ಇದೆ ಅಂತ ಅಂದರೆ ಅಲೋವೆರಾ ಗಿಡದಿಂದ ಅದರ ಜೆಲ್ಲನ್ನು ಕೂಡ ಯೂಸ್ ಮಾಡಬಹುದು. ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರುವಂತಹ aloevera jel ಚರ್ಮದ ಸಮಸ್ಯೆಗಳಿಗೆ ರಾಮಬಾಣ ಅಂತಲೇ ಹೇಳಬಹುದು.
ಸೊ face ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ 1 ಚಮಚ ಅಕ್ಕಿ ಹಿಟ್ಟು, 1 ಚಮಚ ಕಡಲೆ ಹಿಟ್ಟು, 1 ಚಮಚ ಜೇನುತುಪ್ಪ ಮತ್ತು 1 ಚಮಚ aloevera jel. ಅಲೋವೆರಾ ಜೆಲ್ಲನ್ನು ಬಳಸೋದ್ರಿಂದ ನಮ್ಮ ತ್ವಚೆಯ ಕಾಂತಿಯನ್ನು ಹೆಚ್ಚಿಸ್ಕೊಳ್ಬಹುದು. ಹಾಲನ್ನು ಸೇರಿಸೋದಕ್ಕಿಂತ ಮುಂಚೆ ಇದನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಹಾಲನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬಾ ತೆಳು ಮಾಡ್ಕೊಳ್ಬೇಡಿ face ಪ್ಯಾಕನ್ನು. ಚೆನ್ನಾಗಿ ಮಿಕ್ಸ್ ಮಾಡಿ. ಕಡಲೆ ಹಿಟ್ಟಿನಲ್ಲಿ ಗಂಟಿರುತ್ತೆ, ಸೊ ಗಂಟುಗಳು ಇಲ್ಲದೇ ಇರುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ತಯಾರಾದಂತಹ face ಪ್ಯಾಕನ್ನು ಮುಖಕ್ಕೆ ಹಚ್ಕೊಳ್ಳೋದಕ್ಕಿಂತ ಮುಂಚೆ ಮುಖನ ಚೆನ್ನಾಗಿ ತೊಳ್ಕೊಳ್ಳಿ. ಪ್ಯಾಕನ್ನು ಹಚ್ಕೊಂಡಿದ ನಂತರ ಒಂದು 15ರಿಂದ 20 ನಿಮಿಷ ಅದನ್ನು ಒಣಗೋದಕ್ಕೆ ಬಿಟ್ಬಿಡಿ. 20 ನಿಮಿಷದ ನಂತರ ನೀವು ನಿಮ್ಮ ಮುಖನ ತೊಳ್ಕೊಳ್ಳಿ. ಸೊ ವಾರದಲ್ಲಿ 2 ಬಾರಿ ಇದನ್ನು ಉಪಯೋಗಿಸ್ತಾ ಬನ್ನಿ. ಕೆಲವೇ ವಾರಗಳಲ್ಲಿ ನಿಮ್ಮ ಚರ್ಮ ಎಷ್ಟು ಚೆನ್ನಾಗಾಗುತ್ತೆ ನೀವೇ ನೋಡ್ತೀರಾ. ಸೊ ಫ್ರೆಂಡ್ಸ್, ಈಸಿಯಾದಂತಹ face pack ಇದು, ಖಂಡಿತ ಟ್ರೈ ಮಾಡಿ ನೋಡಿ ಮತ್ತು ರಿಸಲ್ಟನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Keep watching. Take care. Bye.